A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗುಬ್ಬಿ ಲಿಂಕ್ ಕೆನಲ್ ಪ್ರಾಜೆಕ್ಟ್ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋ ಮಾತಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ತಾಲೂಕಿನ ಸಂಕಾಪುರದಲ್ಲಿ ನಡೆಯುತ್ತಿರುವ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಸುಮಾರು 3 ತಿಂಗಳುಗಳಿಂದ ಕಾಮಗಾರಿ ನಿಂತು ಹೋಗಿದ್ದ ಕಾರಣ ಅದರ ವೀಕ್ಷಣೆ ಮಾಡಲು ಡಿಸಿಎಂ ಡಿಕೆ ಶಿವಕುಮಾರ್ ಬಂದಿದ್ರು.
ಇದು ಭದ್ರಾಯಿ ಲ್ಯಾಂಡ್ ಸರ್. ಇದು ಸೊ ವೇರೆವರ್ ಗೌರ್ಮೆಂಟ್ ಇದು ಫ್ರೀ ಬೋರ್ಡ್ ಅಂತ ಕೊಡ್ತೀವಿ ಸರ್ ನಾವು. 0.2 ಫೀಟ್ ಫ್ರೀ ಬೋರ್ಡ್ ಕೊಡ್ತೀವಿ ಎಲ್ಲ ಕೆನಾಲ್ಗೆ. ಟಾಪ್ ಕಾಣುತ್ತಲ್ಲ ಸರ್, ಫ್ರೀ ಲೈನು. ಸೊ ಇದು ನೋಡಿ sir, this is our canal, ಯಾವುದು ಲಿಂಕ್ ಕೆನಾಲ್ದು. ಇಲ್ಲಿ ನೋಡಿ sir, 2.8 meter dia, 807 CBL, 807 CBL. So nowhere we are
ಸರಿ, ನಾನು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರೋಣ.
so there is no cause for complaint.
ಅಣ್ಣ,
ಇದಕ್ಕೆ ನಾವೇನ್ ಮಾಡ್ತೀವಿ, ಗೇಟ್ಸ್ ಹಾಕ್ತೀವಿ.
ಅಲ್ಲಾಡಿಸ್ಬೇಡ ಸುರೇಶಣ್ಣ, ಒಂದು ನಿಮಿಷ, ನೀವು ಒಂದು ನಿಮಿಷ ವಿಡಿಯೋ ನಮ್ಗೆ ಅಲ್ಲಾಡಿಸ್ಬೇಡ ಒಂದು ನಿಮಿಷ.
ಇದು ಡಿಸ್ಚಾರ್ಜ್ ಏನಾಗುತ್ತೆ, ಡಿಸ್ಚಾರ್ಜ್ ಹೋಗ್ತಿದ್ದಂಗೆ ನಾವು ಅದನ್ನ ಲಾಕ್ ಮಾಡ್ತೀವಿ. That is central office ಅಲ್ಲಿ ಆ ಸರ್ವರ್ ಇರುತ್ತೆ.
ಅದಾದ ನಂತರ ಮಾತನಾಡಿದ ಅವರು, ನಾವು ಲಿಂಕ್ ಕೆನಲ್ ಕಾಮಗಾರಿ ಯಾವುದೇ ಕಾರಣಕ್ಕೂ ನಿಲ್ಲಿಸೋಲ್ಲ. ಯಾವುದೇ ತಾಲೂಕಿಗೆ ಅಡಚಣೆ ಆಗದಂತೆ ನಾವು ಕಾಪಾಡ್ತೇವೆ. ಎಷ್ಟು ಅಲಾಟ್ಮೆಂಟ್ ಇದೆ ಅಷ್ಟು ಮಾತ್ರ ನೀರು ತೆಗೆದುಕೊಂಡು ಹೋಗ್ತೇವೆ. ಎಲ್ಲರಿಗೂ ಸರಿಸಮಾನವಾಗಿ ನೀರು ಹೋಗ್ತದೆ. ಎಲ್ಲರಿಗೂ ಸಮಬಾಳು ಸಮಪಾಲು ಎಂಬ ದೃಷ್ಟಿಯಲ್ಲಿ ನಡೆದುಕೊಳ್ಳೋಣ ಅಂತ ತಿಳಿಸಿದರು.
ನೋಡಪ್ಪ, ಈಗ ಏನ್ ನಾವು ಪ್ರಾಜೆಕ್ಟ್ ಮಾಡಿದ್ವಿ, ಆ ಪ್ರಾಜೆಕ್ಟ್ ನಾವು ಪ್ಲಾನು ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೇನು ನೀರು ಸಿಗ್ಬೇಕು ಬೇರೆ ತಾಲೂಕಿಗೆ, ಅದಕ್ಕೆ ಯಾವ ತರದ ಅಡಚಣೆ ಆಗದೆ ಇರೋ ರೀತಿಯಲ್ಲಿ ನಾವು ಅದನ್ನ ಕಾಪಾಡ್ತೇವೆ. ಅವ್ರಿಗೆ ಎಷ್ಟು ಅಲಾಟ್ಮೆಂಟ್ ಇದೆ ಅಷ್ಟು ಮಾತ್ರ ಅಷ್ಟಕ್ಕೆ ನಾವು ಲಿಮಿತ ಮಾಡ್ತೇವೆ ಹೊರತು ಬೇರೆ ಗೇಟ್ ಅನ್ನ ಹಾಕ್ಲಿಕ್ಕೆ, ಸ್ಕಾಡಾ ವ್ಯವಸ್ಥೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡ್ಲಿಕ್ಕೆ, ಆಮೇಲೆ ನಿಮ್ಗೆ ಕಡಿಮೆ ಆದಾಗ ನಿಮ್ಗೆ ಕಡಿಮೆ ಮಾಡ್ಬಿಟ್ಟು ಅವ್ರು ಜಾಸ್ತಿ ಕೊಡೋ ಪ್ರಶ್ನೆ ಇಲ್ಲ. ಆವಾಗ ಎಲ್ಲರೂ ಕೂಡ ಈಕ್ವಲ್ ಆಗಿ ನೀರು ಹೋಗ್ಬೇಕು. ನಿಮ್ ಕಡಿಮೆ ಸಿಕ್ತು, ಕೆಲವು ಕಷ್ಟ ಕಾಲ ದಿನ ಬರ್ಬೋದು, ನಿಮ್ಗೆ ಕಡಿಮೆ ಸಿಕ್ತು ಅವ್ರಿಗೆ ಮಾತ್ರ ನೀರು ಕೊಡುವಂತ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಲು, ಆ ದೃಷ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನ ರೂಪಿಸ್ತೇವೆ.
ಅಲ್ಲ, ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಹೋಗುತ್ತೋ? ಹೆಚ್ಚುವರಿಯಾಗಿ ಬಂದ್ರೆ ಈಗ 200 TMC ಹೆಚ್ಚಿಗೆ ನೀರು ಸಮುದ್ರಕ್ಕೆ ಪಾಲಾಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿ ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಆ ಕಡೆ ಹರಿದು ಹೋಗುತ್ತೋ?
ಅವರು ಏನು ಸಮಸ್ಯೆ ಹಾಕಿಲ್ದಂಗೆ ಅದಕ್ಕೆ ನಾವು ಸ್ಕಾಡಾ ಮೇಂಟೈನ್ ಮಾಡ್ತೀವಿ, ಕಂಟ್ರೋಲ್ ಇಡ್ತೀವಿ. ಹಂಗಂತ ಬರೀ ಪೈಪ್ ಲೈನ್ ಇತ್ತು ಅಂತ ಅಂದ್ಬಿಟ್ಟು ಬರೀ ಓಪನ್ ಮಾಡಿ ಬಿಡಕ್ ಹೋಗುದಿಲ್ಲ. ಫಸ್ಟ್ ನೀರು ಅದ್ರ ನೀರು ಹೋಗ್ತಾ ಇರ್ತದೆ. ಸಮಾನತೆಯಿಂದ ಈ ನೀರು ಏನು ಅವ್ರಿಗೆ ಪಾಲು ಸಿಗ್ಬೇಕು, ಆ ಪಾಲಿಗೆ ಮಾತ್ರ ನಾವು ಜವಾಬ್ದಾರಿ ಆಗ್ತೀವಿ ಹೊರತು
ಅಲ್ಲ, 24 ಪಾಯಿಂಟ್ ಸಮಥಿಂಗ್ ನೀರು ಏನು TMC ಇದೆ, ಅದು ತುಮಕೂರಿಗೆ ಅಷ್ಟು ಸಾಕಾಗುವಷ್ಟು ನೀರು ಕೊಟ್ಟು ತಗೊಂಡು ಹೋಗ್ತೀರಾ ಅಥವಾ?
ಖಂಡಿತ ಖಂಡಿತ ಎಲ್ಲರಿಗೂ ಸರಿಯಾಗಿ ಈಕ್ವಲ್ ಆಗಿ ನಾವು ಟ್ರೀಟ್ ಮಾಡ್ತೀವಿ.
ಕಾಮಗಾರಿ ಶುರು ಮಾಡೋದು ಯಾವಾಗ ಶುರು ಮಾಡ್ತೀರಾ?
ಈಗ ನಾನು ಹೋಗಿ ನೋಡ್ತೀನಿ, ನೀವೆಲ್ಲ ಹೇಳಿ ಒಳ್ಳೆ ಶುಭ ಮುಹೂರ್ತ ಫಿಕ್ಸ್ ಮಾಡಿ ನೀವೇ. ಅದೆಲ್ಲ ನಾವು ನೋಡ್ತೀವಿ. ಅದು ಕಾನೂನು ಪ್ರಕಾರ ಏನಿದೆ, ಯಾರಿಗೇನೇನು ಪರಿಹಾರ ಕೊಡ್ಬೇಕು ಎಲ್ಲ ಕೊಡೋಣ.
ಸರ್, ಈಗ ಕುಣಿಗಲ್ಗೆ ಗ್ರಾವಿಟೇಷನಲ್ ಹೋಗ್ತಾ ಇತ್ತು ಸರ್.
ಹೋರಾಟಗಾರರಿಗೆ ನಾನು ಎಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾವು ತಮಿಳುನಾಡು ತರ ಜಗಳ ಮಾಡ್ಕೊಳ್ಳೋದು ಬೇಡ, ನಾವು ಮಹಾರಾಷ್ಟ್ರ ತರ ಮಾಡೋದು ಬೇಡ. ನಾವೆಲ್ಲ ಅಣ್ತಂದಿರು, ರಕ್ತ ಹಂಚ್ಕೊಂಡಿದೀವಿ, ಸಂಬಂಧ ಹಂಚ್ಕೊಂಡಿದೀವಿ, ನೀರ್ ಹಂಚ್ಕೊಂಡಿದೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗೋಣ.
ಅಲ್ಲ, ಈಗ ಬಿಜೆಪಿ ಜೆಡಿಎಸ್ ಶಾಸಕರು ಪ್ರಾಣ ಹೋದ್ರೂ ಕೂಡ ನಾವು ಕಾಮಗಾರಿ ನಡೆಯಕ್ಕೆ ಬಿಡೋದೇ ಇಲ್ಲ ಅಂತ.
ಅವ್ರ ಪ್ರಾಣ ಉಳಿಸಕ್ ನಾನಿರೋದು, ಪ್ರಾಣ ಹೋಗ್ಬಿಟ್ಟು.
ನಂತರ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಮಾತನಾಡಿ, 3000 ಎಂಸಿಎಫ್ಟಿ ನೀರು ಪಡೆಯೋದಕ್ಕೆ ನಾವು ಕಷ್ಟಪಡುವ ಹಿನ್ನೆಲೆ ಇದೇ ಹೇಮಾವತಿ ಲಿಂಕ್ ಕೆನಲ್ ಕಾಮಗಾರಿ ಮಾಡ್ತಿದ್ದೇವೆ. ಅದನ್ನ ಪ್ರತಿಯೊಬ್ಬರಿಗೂ ಬೇಡಿಕೆ ಇಟ್ಟು ನೀರು ತೆಗೆದುಕೊಂಡು ಹೋಗ್ತಿದ್ದೇವೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, TB Jayachandra, Kunigal ಶಾಸಕ ಡಾಕ್ಟರ್ ರಂಗನಾಥ್, ಗುಬ್ಬಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ಹಾಗೂ ಇತರರು ಹಾಜರಿದ್ದರು.
A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.